ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಆಯ್ಕೆ ಮಾಡಿದಂತಹ ಕೊಡಗು ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಂದ ವಜಾಗೊಳಿಸುವಂತಹ ಯಾವುದೇ ಅಧಿಕಾರ ಕಾನೂನಾತ್ಮಕವಾಗಿ ಸಂಘದ ರಾಜ್ಯ ನಾಯಕರಿಗೆ ಅಥವಾ ರಾಜ್ಯಾಧ್ಯಕ್ಷರಿಗೆ ಇಲ್ಲವೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಡಗು ಜಿಲ್ಲಾ ಘಟಕದ ಅಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ ಸ್ಪಷ್ಟಪಡಿಸಿದ್ದಾರೆ. ಗೋಣಿಕೊಪ್ಪಲಿನಲ್ಲಿ ರೈತ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಕಿರಣ್ ಪೂಣಚ್ಚ ಅವರು ಇತ್ತೀಚೆಗೆ ನೀಡಿರುವ ಹೇಳಿಕೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡು ಮನು ಸೋಮಯ್ಯ, ಪ್ರಧಾನ ಕಾರ್ಯದರ್ಶಿ ಚಟ್ರುಮಾಡ ಸುಜಯ್ ಬೋಪಯ್ಯ, ಖಜಾಂಚಿ ಇಟ್ಟಿರ ಸಬಿತಾ ಭೀಮಯ್ಯ, ಸುಭಾಷ್ ಸುಬ್ಬಯ್ಯ, ಅಜ್ಜಮಾಡ ಚಂಗಪ್ಪ ಅವರನ್ನ ಪದಚ್ಯುತಿಗೊಳಿಸಲಾಗಿದೆ ಎಂಬ ಹೇಳಿಕೆ ನೀಡಿದ್ದಾರೆ. ಆದರೆ ಇದರ ಹಿಂದಿನ ಹಲವು ವಿಚಾರಗಳಿಂದ ಮುಚ್ಚಿಟ್ಟಿದ್ದಾರೆಂದು ಆರೋಪಿಸಿದರು. ರೈತ ಸಂಘದ ಕಾರ್ಯಕರ್ತರು ಆಯ್ಕೆ ಮಾಡಿದಂತಹ ಜಿಲ್ಲಾ ಘಟಕದ ಪದಾಧಿಕಾರಿಗಳಿಂದ ವಿಚಾರಣೆ ನಡೆಸುವುದು, ಕ್ರಮ ಜರುಗಿಸುವ ಯಾವುದೇ ಅಧಿಕಾರ ಸಂಘದ ಸಂವಿಧಾನದಡಿ ಇಲ್ಲವೆಂದು ಸ್ಪಷ್ಟಪಡಿಸಿದ ಮನು ಸೋಮಯ್ಯ, ಈ ಬಗ್ಗೆ ಸಹ ಪತ್ರದ ಮೂಲಕ ರಾಜ್ಯ ಸಮಿತಿಯನ್ನ ಪ್ರಶ್ನೆ ಮಾಡಲಾಗಿದ್ದು, ಈ ಪತ್ರವನ್ನ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡಲಾಗುವುದೆಂದರು. ಸಭೆಯಲ್ಲಿ ಸಂಘದ ಸೋಮವಾರಪೇಟೆ ತಾಲೂಕು ಘಟಕದ ಕಾರ್ಯದರ್ಶಿ ಹೂವಯ್ಯ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಏನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಇದರ ರಾಜ್ಯ ಸಮಿತಿ ನಿನ್ನೆ ದಿನ ಮಡಿಕೇರಿ ಪತ್ರಿಕಾ ಭವನದಲ್ಲಿ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಡಲಿಕ್ಕೆ ರವಿ ಕಿರಣ್ ಪೂಣಚ್ಚ ಇವರ ನೇತೃತ್ವದಲ್ಲಿ ಬಂದಿದ್ದರು. ಅಲ್ಲಿ ಕೊಡಗಿನ ಒಂದು ಜಿಲ್ಲಾ ಸಮಿತಿ ಜಿಲ್ಲಾ ಅಧ್ಯಕ್ಷರು ಮನು ಸೋಮಯ್ಯ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ ಸುಜಯ್ ಬೋಪಯ್ಯ, ಹಾಗೆಯೇ ನಮ್ಮ ಖಜಾಂಚಿ ಸಬಿತಾ ಭೀಮಯ್ಯ, ಸುಭಾಷ್ ಸುಬ್ಬಯ್ಯ, ಅಜ್ಜಮಾಡ ಚಂಗಪ್ಪ ಇವರಿಷ್ಟು ಜನರನ್ನ ನಾವು ವಜಾ ಮಾಡಿದ್ದೀವಿ ಅಂತ ಹೇಳಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ಹೋಗಿರ್ತಾರೆ. ಆದರೆ ಇದರ ಹಿನ್ನೆಲೆ ಭಾಳಷ್ಟು ಜನರಿಗೆ ಕೊಡಗಿನಲ್ಲಾಗಲಿ ಕೊಡಗಿನ ಮಾಧ್ಯಮದವ್ರಿಗಾಗಲಿ ಇದರ ಹಿನ್ನೆಲೆ ಯಾಕೆ ಈ ಥರ ಆಯಿತು ಅಂತ ಹೇಳುವಂಥದ್ದನ್ನು ಅವರು ಬಹಿರಂಗವಾಗಿ ವ್ಯಕ್ತಪಡಿಸಿಲ್ಲ. ಆ ಪತ್ರಿಕೆ ಪತ್ರ ಆ ಪತ್ರದ ಮುಖಾಂತರ ತೋರಿಸಿದಂಥದ್ದು ಸಮೇತ ಅಲ್ಲಿ ಭಾಳಷ್ಟು ವಿಚಾರಗಳನ್ನು ಅವರು ಒಳಗೆ ಮುಚ್ಚಿ ಇಟ್ಟು ಆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಾರೆ. ಬಡಗಲಪುರ ನಾಗೇಂದ್ರದ ನೇತೃತ್ವದಲ್ಲಿರುವಂಥ ರಾಜ್ಯ ಸಮಿತಿಯ ಅವಧಿ ಮುಗಿದಿದೆ. ಅವರು ಅವರೇ ಒಂದು ಒಂದು ರಾಜನ ಥರದಲ್ಲಿ ಅವರ ವರ್ತನೆಯನ್ನು ಮಾಡ್ತಾ ಮುಂದುವರಿಸ್ತಾ ಬರ್ತಾ ಇದ್ದಾರೆ. ಇದನ್ನು ಬದಲಾವಣೆಗೆ ಹಲವಾರು ಜಿಲ್ಲೆಯಿಂದ ಸಮೇತ ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣಯವರ ಜೊತೆಲೂ ಸಮೇತ ಈ ವಿಚಾರವನ್ನು ಮುಟ್ಟಿಸಿದ್ದಾರೆ ಜನರು.
ವಿಚಾರಕ್ಕೆ ಇಲ್ಲಿ ನಾವು ಸೇರಿದ್ದೇವೆ. ಏನು ಈ ಎರಡು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಈ ಕರ್ನಾಟಕ ರಾಜ್ಯ ರೈತ ಸಂಘದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ಏನು ಕೊಡಗಿನಿಂದ ಆಯ್ಕೆಯಾಗಿದ್ದಂತಹ ಕೊಡಗು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಮನುಸೋಮಯ್ಯನವರು ಹಾಗೂ ಉಳಿದ ಪದಾಧಿಕಾರಿಗಳನ್ನು ಸಮಿತಿ ರಾಜ್ಯ ಸಮಿತಿ ಕೈ ಬಿಟ್ಟಿದೆ, ಅವರನ್ನು ವಜಾಗೊಳಿಸಲಾಗಿದೆ ಅಂತ ಹೇಳ್ತಿ ಹೇಳ್ತಿರ್ತಕ್ಕಂಥ ಈ ಒಂದು ಅವೈಜ್ಞಾನಿಕವಾದಂತಹ ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಕುಯುಕ್ತಿಯಿಂದ ನಡೆದಿರ್ತಕ್ಕಂಥ ಈ ವಿಚಾರವನ್ನು ನಾವು ಇವತ್ತು ಈ ಐದು ತಾಲೂಕುಗಳ ಸಂಘಟನಾಕಾರರು, ಮುಖ್ಯಸ್ಥರು ಸೇರಿ ಈ ರಾಜ್ಯದ ಸಂಘದ ನಿರ್ಣಯಕ್ಕೆ ನಮ್ಮ ಒಂದು ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರಿಗೆ ಈ ವಿಚಾರಕ್ಕೆ ನಾವು ಧಿಕ್ಕಾರವನ್ನು ತಿಳಿಸಲಿಕ್ಕೆ ಬಯಸ್ತೇವೆ. ಹಾಗೆ ಈ ಒಂದು ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದ ಪ್ರಕಾರ ಎಲ್ಲರೂ ಒಕ್ಕೊರಲಿನಿಂದ ನಮ್ಮ ಮನುಸೋಮಯ್ಯನವರ ನೇತೃತ್ವದ ಅಧ್ಯಕ್ಷತೆಯನ್ನೊಳಗೊಂಡಂಥ ನೇತೃತ್ವದ ಉಳಿದ ಪದಾಧಿಕಾರಿಗಳನ್ನು ಕೂಡ ನಾವು ಏಕಪಕ್ಷೀಯವಾಗಿ ಒಕ್ಕೊರಲಿನಿಂದ ಈ ಒಂದು ಮುಂದುವರಿಯುವಂತೆ ಮತ್ತು ನಮ್ಮ ಕೊಡಗಿನ.